900 ವರ್ಷಗಳ ಇತಿಹಾಸ ಹೊಂದಿರುವ ಹಾಸನದ ನಂಜೆ ದೇವರ ಕಾವಲು ಗ್ರಾಮದಲ್ಲಿ ಇರುವ ನಂಜುಂಡೇಶ್ವರ ಸ್ವಾಮಿ ದೇವಾಲಯಕ್ಕೆ ರಸ್ತೆ ಇಲ್ಲದೆ ಜನರು ಪರದಾಡುತ್ತಿದ್ದು, ಭಕ್ತರ ಬೇಡಿಕೆಗೆ ಸ್ಪಂದಿಸಿದ ಶಾಸಕ ಸ್ವರೂಪ್ ಪ್ರಕಾಶ್ ಸುಮಾರು 1 ಕೋಟಿ ರು ವೆಚ್ಚದ ರಸ್ತೆ ಕಾಮಗಾರಿ ಉದ್ಘಾಟಿಸುವ ಮೂಲಕ ಕಾಯಕಲ್ಪ ನೀಡಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸ್ವರೂಪ್ ಪ್ರಕಾಶ್, ನಮ್ಮ ಕ್ಷೇತ್ರದಲ್ಲಿ ಐತಿಹಾಸಿಕ ದೇವಸ್ಥಾನ ಇರುವುದು ನಮ್ಮ ಸೌಭಾಗ್ಯ, ಅದನ್ನು ಉಳಿಸಿ ಬೆಳೆಸುವುದು ಎಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ ಗ್ರಾಮಸ್ಥರು ಬಂದು ಕೇಳಿದ ಕೂಡಲೇ ಒಪ್ಪಿಗೆ ನೀಡಿ ಅತಿ ಶೀಘ್ರವಾಗಿ ಕಾಮಗಾರಿ ಮುಗಿಸಿ ಭಕ್ತರಿಗೆ ಅನುಕೂಲ ಕಲ್ಪಿಸಬೇಕು ಅಂತ ಈ ಹಿಂದೆಯೇ ಸೂಚನೆ ನೀಡಿದ್ದೆ. ಅದರಂತೆ ಇಂದು ಕಾರ್ಯ ನೆರವೇರಿದೆ ಅಂತ ತಿಳಿಸಿದರು. ಜೆಡಿಎಸ್ ಮುಖಂಡ ಕಣದಹಳ್ಳಿ ಮಂಜೇಗೌಡ ಮಾತನಾಡಿ, ಹಲವು ದಿನಗಳಿಂದ ರಸ್ತೆ ಸಮಸ್ಯೆಯಿಂದ ಬಳಲುತ್ತಿದ್ದ ನಂಜುಂಡೇಶ್ವರನ ಭಕ್ತರಿಗೆ ದೇವರ ಕೃಪೆಯಿಂದ ಶಾಸಕ ಸ್ವರೂಪ್ ಪ್ರಕಾಶ್ ಅವರ ನೇತೃತ್ವದಲ್ಲಿ ಉತ್ತಮವಾದ ರಸ್ತೆಯಾಗಿದೆ. ಎಲ್ಲ ರೀತಿಯ ಮೂಲಭೂತ ಸೌಕರ್ಯ ಒದಗಿಸಲಾಗಿದೆ. ಇದನ್ನು ಭಕ್ತರು ಬಳಸಿಕೊಳ್ಳಬೇಕು ಅಂತ ತಿಳಿಸಿದರು. ಮುಖಂಡ ಮಂಜು ಮಾತನಾಡಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಕೆಲಸ ವಹಿಸಿದ್ರೆ ಅದು ನಮ್ಮ ಬೆನ್ನತ್ತಿ ಕೆಲಸ ಮಾಡತಂಗೆ ಬಿಡಲ್ಲ ಅದು. ಇನ್ನು ಕಂಟ್ರಾಕ್ಟರ್ ಕತೆ ಮನೆಗೆ ಸೇರ್ಬಿಟ್ಟಿದ್ದಾರೆ. ಕಂಟ್ರಾಕ್ಟರ್ 17 ಚೀಲ ಸಿಮೆಂಟ್ ಹಾಕೋದ್ರಲ್ಲಿ 20, 30, 25 ಚೀಲ ಹಾಕ್ಸಿ ನಮ್ಮ ಕಂಟ್ರಾಕ್ಟರ್ ಪರಿಸ್ಥಿತಿ ಹೇಳಂಗಿಲ್ಲ. ಹಾಗಾಗಿ ಇದೊಂದು ನಾವು ನೀವು ಎಲ್ಲ ಏನು ಕೆಲಸ ಮಾಡಿದ್ರು ಕೂಡ ಅದು ಭಗವಂತನ ಒಂದು ಆಶೀರ್ವಾದ, ನಂಜುಂಡೇಶ್ವರ ಒಂದು ಆಶೀರ್ವಾದ. ಯಾಕೆಂದ್ರೆ ಇವತ್ತು ಬಹಳ ಅಲ್ಪಾವಧಿಯಲ್ಲಿ ಬಹಳಷ್ಟು ಹಳೆ ಒಂದು ಇತಿಹಾಸ ಇರುವಂಥ ದೇವಸ್ಥಾನ, 300-400 ವರ್ಷ ಅಂತ ಹೇಳ್ತಾ ಇದ್ರು ಹಿರಣ್ಯ, 700 ವರ್ಷ. ಆದರೆ ದೇವಸ್ಥಾನ ಈ ಶೀಘ್ರ ಈ ಒಂದು ಸ್ವಲ್ಪ ವರ್ಷದಲ್ಲಿ ಇಷ್ಟು ಈ ದೊಡ್ಡ ಮಟ್ಟಕ್ಕೆ ಬೆಳೀತಾ ಇರೋದು ಭಗವಂತನ ಒಂದು ಕೃಪೆ ಮತ್ತು ಅವರೊಂದು ದೊಡ್ಡ ಒಂದು ಶಕ್ತಿ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ರಸ್ತೆ ಮಾಡಿ ತಾವು ಕೇಳಿದ ದಿನನೇ ನಮಗೆ MLA grant ಕೊಟ್ಟರು. ಒಂದು ತುರ್ತು ಶೀಘ್ರದಲ್ಲೇ ಕೆಲಸನೂ ಶುರು ಮಾಡಿ ಬೇಗನೆ ಮುಗಿದು ಹೋಯ್ತು. ಹಾಗಾಗಿ ಇನ್ನು ಮುಂದೆನೂ ಕೂಡ ಹೇಳ್ತಾ ಇದ್ರು, ಇದು ಆಲೂರು ಕಡೆಯಿಂದ ಬರುವಂಥ ರಸ್ತೆನೂ ಕೂಡ ಈಗ ಜಿಲ್ಲಾ ಪಂಚಾಯತ್ ಗ್ರಾಂಟ್ ಬರ್ತಾ ಇದೆ, ಹಂತ ಹಂತವಾಗಿ ಮಾಡ್ತೀವಿ ನಾವು, ಒಂದೇ ಸತಿ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಇದಕ್ಕೆ ನಮ್ಮ ಏನು ಶಾಸಕರ ನಿಧಿ ಅಂತ ಏನು ಅನುದಾನ ಅಂತ ಒಂದು ನಮಗೇನು 10 ಲಕ್ಷ ಕೊಟ್ಟರು, ಅದರಲ್ಲಿ 1 ಕೋಟಿ ಇದಕ್ಕೆ ಹಾಕಿ 10 ಕೋಟಿ ಕೊಟ್ಟಿರೋದ್ರಲ್ಲಿ ವಿಶೇಷ ಅನುದಾನದಲ್ಲಿ 1 ಕೋಟಿ ಇದಕ್ಕೆ ಹಾಕಿದೀವಿ ಅಣ್ಣ. ತಮ್ಮೆಲ್ಲರ ಒಂದು ಏನು ಬೇಡಿಕೆ ಮತ್ತು ದೇವಸ್ಥಾನ ಅಂತ ಹೇಳ್ತಾ ಇದ್ರಿ. ಹಲವಾರು ಮನೆ ದೇವರು ನಮ್ಮ ಒಕ್ಕಲಿಗರ ಇರ್ಬೋದು ಮತ್ತು ನಮ್ಮ ವೀರಶೈವ ಸಮಾಜದವ್ರದ್ದು ಹಲವಾರು ಮನೆಗಳಿಗೆ ಇದೊಂದು ಮನೆ ದೇವರು. ಹಾಗಾಗಿ ಒಂದು ದೈವಶಕ್ತಿ ಅದೊಂದು ರಸ್ತೆ ಆಗಲಿ ಅಂತ. ಹಾಗಾಗಿ ಹಲವಾರು ವಿಚಾರಗಳನ್ನ ತಾವು ಬೇರೆ ಬೇರೆ ಇದನ್ನು ಹೇಳಿದ್ರಿ. ನೀರಿನ ವ್ಯವಸ್ಥೆ ಇರ್ಬೋದು ಮತ್ತು RO plant ಬೇಕಾಗಿದೆ ಮತ್ತು ಹೈಲೈಟ್ ಮಾಸ್ಟ್ ಒಂದು ಬೇಕಾಗಿದೆ. ಖಂಡಿತವಾಗ್ಲೂ ಮಂಜಣ್ಣವ್ರು ಹೇಳ್ತಾ ಇದ್ರು, ಭಗವಂತ ಎಲ್ಲರಿಗೂ ಕೂಡ ಒಂದು ಶಕ್ತಿ ಕೊಡಲ್ಲ. ಇವತ್ತು ನಮ್ಮ ತಂದೆ ತಾಯಿ ಆಶೀರ್ವಾದ, ಎಲ್ಲ ನಮ್ಮ ಪಕ್ಷದ ಮುಖಂಡರು ಹಿರಿಯರಂತ ಆಶೀರ್ವಾದದಿಂದ ಇವತ್ತು ನಮ್ಮ ತಂದೆನೂ ಕೂಡ ಹಿಂದೆ ತಾವೆಲ್ಲರೂ ಕೂಡ ಶಾಸಕರಾಗಿ ಆಯ್ಕೆ ಮಾಡಿದ್ರಿ. ಅದೇ ರೀತಿ ನನ್ನೂ ಕೂಡ ಇವತ್ತು ಶಾಸಕರಾಗಿ ಆಯ್ಕೆ ಮಾಡಿರೋದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಅಣ್ಣ ಹೇಳಿದಾಗೆ ಎಷ್ಟೋ ಕೋಟಿ ಇಟ್ಕೊಂಡಿರೋರು ಕೂಡ ಇಂಥ ಒಂದು ಭಾಗ್ಯ ಸಿಗಲ್ಲ ಶಾಸಕರಾಗಿ. ನಾವು ಕೂಡ ನಮ್ಮ ಶಾಸಕರ ಇದ್ರಲ್ಲಿ ನಾವು ನೋಡ್ತಾ ಇರ್ತೀವಿ. ಯಾಕೆಂದ್ರೆ ಹಣ ಮುಖ್ಯ ಆಗಲ್ಲ, ಇಲ್ಲಿ ಜನರ ಪ್ರೀತಿ ವಿಶ್ವಾಸ ಗಳಿಸೋದು ಮುಖ್ಯ. ಹಾಗಾಗಿ ಇವತ್ತು ಭಗವಂತ ಒಂದು ಶಕ್ತಿ ಕೊಟ್ಟಿದ್ದಾನೆ. ಆ ಶಕ್ತಿನ ಸಂಪೂರ್ಣವಾಗಿ ನನ್ನ ಜೀವನ ಉದ್ದಕ್ಕೂ ಕೂಡ ನಾನು ದೇವಸ್ಥಾನ ಆಗಲಿ ಮತ್ತು ಯಾರೇ ಒಬ್ಬ ವಿದ್ಯಾಭ್ಯಾಸಕ್ಕೆ ಮತ್ತು ಬಡವರಿಗೆ ಏನೇ ಒಂದು ರೈತರಿಗೆ ಯಾವುದೇ ಒಂದು ಅನುಕೂಲ ನನ್ನ ಕಡೆಯಿಂದ ಆಗ್ಬೇಕಂದ್ರೆ ಪ್ರಾಮಾಣಿಕ ಕೆಲಸನ ಮಾಡೋಂಥ ನಿಟ್ಟಿನಲ್ಲಿ ನಾನು ಸದಾಕಾಲ ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ನಂಜುಂಡೇಶ್ವರ ದೇವರು ತಮ್ಮೆಲ್ಲರಿಗೂ ಕೂಡ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ.
ದೇವಸ್ಥಾನ ಇದು, ಇದು ಮೂಲ ಸ್ಥಾನ. ಇದು 850ರಿಂದ 900 ವರ್ಷದ ಇತಿಹಾಸ ಇರ್ತಕ್ಕಂಥ ಇದು ಒಂದು ಪುರಾತನ ಇಲಾಖೆ ಅಂತ ಒಂದು ದೇವಸ್ಥಾನ. ಇಲ್ಲಿ ಏನು ಅಂದರೆ ದೇವಸ್ಥಾನ ಅಂತ ಅಂದರೆ ಎಲ್ಲ ವಿಗ್ರಹಗಳನ್ನ ಕೆತ್ತನೆ ಮಾಡಿ ವಿಗ್ರಹ ತಂದು ಇಟ್ಟು ದೇವಸ್ಥಾನ ಅಂತ ಹೇಳ್ತಾರೆ. ಇದು ಮೂಲ ಸ್ಥಾನ, ಉದ್ಭವ ಸ್ಥಾನ ಇದು. ಇದು ಸಾಧಾರಣವಾಗಿ ಅಪರೂಪ, ಈ ಜಿಲ್ಲೆಯಲ್ಲಿ ಸಿಗದೆ ಅಪರೂಪ ಇದು ಅಂಥ ಸ್ಥಳ ಇದು. ಈ ಸ್ಥಳಕ್ಕೆ ಒಂದು 850ರಿಂದ 900 ವರ್ಷದಿಂದ ಕೂಡ ರೋಡ್ ಆಗಿರಲ್ಲ, ಒಂದು ರೋಡಿನ ವ್ಯವಸ್ಥೆ ಇರಲ್ಲ. ನಾವೇನಾರು ಇಲ್ಲಿ ಜಾತ್ರೆ ಬರಬೇಕು ಅಂದರೆ ಎಲ್ಲ ತೋಟ ಗುಡ್ಡ ಗಾಡು ಗುದ್ಕೊಂಡು ತೋಟದೊಳಗೆಲ್ಲ ನುಗ್ಕೊಂಡು ಬರಬೇಕಾದಂಥ ಒಂದು ಪರಿಸ್ಥಿತಿ ಇತ್ತು. ತುಂಬ MLA ಬಂದರು, MPಗಳು ಬಂದರು, ತುಂಬ ಜನನ ಕೇಳಿದ್ರು. ಹಣಕಾಸು ಇರೋರೆಲ್ಲ ನಾನು ಬಂದಾಗ ದೇವ್ರ ಪೂಜೆಗೆ ಬಂದಾಗ ನಾನು ಮಾಡಿಸ್ತೀನಿ ನಾನು ಮಾಡಿಸ್ತೀನಿ ಅಂತ ಎಲ್ಲ ಬರೀ ಆಶ್ವಾಸನೆ ಕೊಟ್ಕೊಂಡು ಹೋದದ್ದೇ ಆಯಿತು ಹೊರತು, ನಾವು ಇವ್ರನ್ನ ಫಸ್ಟ್ ಟೈಮ್ MLA ಆದರೂ ನಮ್ಗೆ ಅಷ್ಟಾಗಿ ರಾಜಕೀಯ ಟಚ್ ಇರಲ್ಲ. ಒಂದು ಸತಿ ಹೋಗಿ ವಿಶ್ವಾಸದಿಂದ ನಾವು ಇವ್ರನ್ನ ಕೋರಿಕೆ ಇಟ್ಟು, ಹಿಂಗೆ ಒಂದು ಪುರಾತನವಾದಂಥ ಒಂದು ದೇವಸ್ಥಾನ ಇದೆ, ಇಂಥ ಒಂದು ಪುಣ್ಯ ಸ್ಥಳಕ್ಕೆ ಒಂದು ನಿಮ್ಮಿಂದ ಒಂದು ಕಾರ್ಯ ಆಗಬೇಕಾಗಿದೆ ಅಂತ ಒಂದು ಸಲ ಕೇಳಿದ ತಕ್ಷಣದಲ್ಲೇ ಅವರು ಇಮಿಡಿಯೇಟ್ಲಿ ಒಂದು ಸಲ ಬಂದು ವಿಸಿಟ್ ಕೊಟ್ಟು, ಆಯಿತು ಈ ದೇವಸ್ಥಾನ ನಾನು ಮಾಡಿಸ್ಕೊಡ್ತೀನಿ, ರೋಡ್ ಮಾಡಿಸ್ಕೊಡ್ತೀನಿ ಅಂತ ಅಂದು ಗುದ್ಲಿ ಪೂಜೆ, ಭೂಮಿ ಪೂಜೆ ಮಾಡಿ ಎಲ್ಲ ಕಡೆಯಲ್ಲೂ 3 ತಿಂಗಳು 6 ತಿಂಗಳು ವರ್ಷ ಕಾಯ್ತಾರೆ. ಆದರೆ ನಮ್ಮ ರೋಡಿಂದ ಒಂದು ಗುಣ ಹೆಂಗೆ ಅಂತ ಅಂದರೆ MLA ಅವ್ರದ್ದು ಭೂಮಿ ಪೂಜೆ ಮಾಡಿ 15 ದಿನದಲ್ಲಿ ರೋಡನ್ನು ಮುಗಿಸ್ಕೊಟ್ರು ನಮಗೆ. ರೋಡನ್ನು ಮುಗಿಸ್ಕೊಟ್ರು. ಪೂಜೆ ಆಗಿ 15 ದಿನದೊಳಗೆ ರೋಡನ್ನು ಮುಗಿಸ್ಕೊಟ್ರಂಥ ಪುಣ್ಯಾತ್ಮರು ನಮಗೆ ಸ್ವರೂಪ್ ಪ್ರಕಾಶನ ನಮ್ಮ ಭಾಗಕ್ಕೆ MLA ಆಗಿ ಸಿಕ್ಕಿರೋದು ನಮ್ಮ ಪುಣ್ಯ ಸರ್. ಮತ್ತು ಅವ್ರ ಹತ್ರ ಯಾವ ಗಂಟೆಯಲ್ಲಿ ಏನೇ ಒಂದು ಕೇಳಿದರೂ ಕೂಡ ಈ ಒಂದೇ ಮಾತು ಹೇಳಿದ್ದು ನಮಗೆ, ನಂಜೇದೇವ್ರ ಕವಲಲ್ಲಿ ಇದು ನನ್ನ ಊರು, ನಾನೇನು ಗೆದ್ದು ಬಂದಿದ್ದೀನಿ, ಇಲ್ಲಿ ಪ್ರತಿಯೊಂದು ಜನನೂ ನನಗೆ ನನ್ನ ಮನೆಯವರಿದ್ದಂಗೆ, ಈ ಸ್ಥಳ ನನ್ನ ದೇವ್ರ ಸ್ಥಾನ ಇದ್ದಂಗೆ ಅಂತ ಬಂದು ರೋಡ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾವು ಈ ಊರಲ್ಲಿ ಬದುಕಿರೋವರೆಗೂ ಕೂಡ ಅವ್ರಿಗೆ ನಾವು ಚಿರಋಣಿ ಇರಬೇಕು. ಯಾಕೆಂದರೆ 700, 800, 900 ವರ್ಷದ ಇತಿಹಾಸ ದೇವಸ್ಥಾನಕ್ಕೆ ಯಾರೂ ಕೂಡ ರೋಡ್ ಮಾಡ್ಕೊಡೋಕ್ಕಾಗಲ್ಲ. ಎಲ್ಲ ಅವರವರ ಎಲೆಕ್ಷನ್ನಲ್ಲಿ ಓಟಿಗೋಸ್ಕರ ನಮ್ಮನ್ನು ಯೂಸ್ ಮಾಡ್ಕೊಂಡಿದ್ರು. ನಮ್ಮೂರನ್ನ, ನಮ್ಮ ಭಾಗನ ಏನು ಮಾಡಿದ್ರು ಕಡೆಗಣಿಸರು. ಆದರೆ ಇವರು ಕಡೆಗಣಿಸಲ್ಲ. ಪ್ರತಿಯೊಂದು ದೇವಸ್ಥಾನ ಕಾರ್ಯ ಅಂದರೆ ಯಾವುದೇ ರೀತಿ ಅವ್ರಿಗೆ ಬಂದದ್ದು 10 ಕೋಟಿ ಅನುದಾನದಲ್ಲಿ ಈ ಪುಣ್ಯ ಸ್ಥಳಕ್ಕೆ 1 ಕೋಟಿ ಹಾಕ್ಕೊಟ್ರು. ಮತ್ತೆ ಸಾಲಲ್ಲ ಅಂದದಕ್ಕೆ ಮತ್ತೆ ರೋಡನ್ನು ಏನು ಮಾಡಿದ್ರು ಅಂದರೆ ಫಸ್ಟು 13 12 ಅಡಿ ಅಂತ ಮಾಡಿದರು. ಕೊನೆಗೆ ಗ್ರ್ಯಾಂಡ್ ಸಾಲ್ಟೇಜ್ ಆದರೂ ಪರವಾಗಿಲ್ಲ, 2 ವೆಹಿಕಲ್ ಆಗ ಪಾಸಾಗಂಗೆ ಬೇಕು, ಇದು ಒಂದು ಪುರಾತನ ಸ್ಥಳ ಅಂತೇಳಿ 15ರಿಂದ 16 ಅಡಿ ಕಾಂಕ್ರೀಟ್ ರೋಡ್ ಮಾಡಿಸಿ ತುಂಬ ನೀಟಾಗಿ ಮತ್ತೆ ಹೆಚ್ಚುವರಿ ಗ್ರ್ಯಾಂಟ್ ಕೂಡ ಹಾಕೊಂಡು ಮಾಡಿಕೊಟ್ಟಿದ್ದಾರೆ ನಮಗೆ. ಅವ್ರಿಗೆ ನಾವು ಬದುಕಿರೋರ್ಗೂ ಕೂಡ ಚಿರಋಣಿ ಆಗಿರ್ತೀವಿ ಸರ್.
ವರದಿ ಪ್ರದೀಪ್ ಗೇಕರವಳ್ಳಿ, ಹಾಸನ.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.